ರಮೇಶ್ ಹೊರಗಡೆ ಮಾರ್ಕೆಟಿಗೆ ಹೋದನು ವಾಪಸ್ ಮನೆಗೆ ಬರ್ತಾನೆ.
ಸುಶೀಲಾ, ಇವತ್ತು ಮಾರ್ಕೆಟಲ್ಲಿ ಶಂಕರಣ್ಣ ಸಿಕ್ಕಿದ್ರು ಕಣೆ. ಅದೇ ಸಹ್ಯಾದ್ರಿ ಕಾಂಪ್ಲೆಕ್ಸ್ ಓನರು.
ಯಾರ್ರೀ? ಯಾರು ಅಂತ ಗೊತ್ತಾಗ್ಲಿಲ್ಲ ನನಗೆ. ಯಾವ ಬಿಲ್ಡಿಂಗ್ ಅದು ನೀವು ಹೇಳಿದ್ದು? ಅದೇ ನಮ್ಮ ಮಾರ್ಕೆಟಲ್ಲಿ ನಾವು ಯಾವಾಗ್ಲೂ ಒಂದು ರೆಸ್ಟೋರೆಂಟಿಗೆ ಊಟಕ್ಕೆ ಹೋಗ್ತೀವಲ್ಲ, ಆ ರೆಸ್ಟೋರೆಂಟಿಂದ ಸ್ವಲ್ಪ ಮುಂದೆನೆ ಬರುತ್ತೆ ಸಹ್ಯಾದ್ರಿ ಕಾಂಪ್ಲೆಕ್ಸ್ ಅಂತ. ತುಂಬಾ ದೊಡ್ಡ ಕಾಂಪ್ಲೆಕ್ಸ್ ಅದು. ಊಟಕ್ಕ ನಾನ್ ಯಾವ ಹೋಟ್ಲಿಗೆ ಊಟಕ್ಕೆ ಹೋಗ್ತೀನಿ? ನೀನು ನಿಮ್ಮಪ್ಪನೇ ಪದೇ ಪದೇ ಹೋಗೋದು. ನಾನು ಬೆಳಗಿಂದ ಸಂಜೆವರೆಗೂ ಮನೇಲೇ ಬಿದ್ದಿರ್ತೀನಿ. ನನ್ನನ್ನಂತೂ ನಿಮ್ಮಪ್ಪ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ.
ಇದಕ್ಕೆ ನೀವು ಹೆಣ್ಮಕ್ಳ ಹತ್ರ ಯಾವುದೇ ಸೀರಿಯಸ್ ವಿಷಯ ಮಾತಾಡೋಕ್ಕೆ ಮನ್ಸಾಗಲ್ಲ. ಮಾತಾಡ್ಬೇಕಾಗಿರೋ ವಿಷಯ ಬಿಟ್ಟು ಬೇರೆನೇ ಮಾತಾಡ್ತೀರಾ. ಅದರಲ್ಲೂ ಗಂಡಂದ್ರ ಮೇಲೆ ಕಂಪ್ಲೇಂಟ್ ಮಾಡಕ್ಕಂತೂ ಕಾಯ್ತಾ ಇರ್ತಾರೆ.
ಅಯ್ಯ ಹೋಗ್ಲಿ ಬಿಡ್ರಿ, ಈಗ ಅದೇನ್ ವಿಷಯ ಅಂತ ಮೊದ್ಲು ಹೇಳಿ.
ಸುಶೀಲಾ, ಇವತ್ತು ಮಾರ್ಕೆಟಲ್ಲಿ ಶಂಕರಣ್ಣ ಸಿಕ್ಕಿದ್ರು ಅನ್ನಲ್ಲ, ಅವ್ರೇನು ಸಾಮಾನ್ಯ ವ್ಯಕ್ತಿಯಲ್ಲ, ಕೋಟ್ಯಾಧೀಶ್ವರರು. ಅವರಿಗೆ ಒಬ್ಬ ಮಗ ಇದ್ದಾನೆ, ಒಬ್ಬಳು ಮಗಳಿದ್ದಾಳೆ. ಶಂಕರಣ್ಣ ಯಾವಾಗಲೂ ನಮ್ಮ ಪಲ್ಲವಿನ ನೋಡಿದ್ದಾರೆ, ಅವರಿಗೆ ಅವಳು ಇಷ್ಟ ಆಗಿದ್ದಾಳೆ. ಅವರು ಇವತ್ತು ಯಾವ ಥರ ಮಾತಾಡಿದ್ರು ಅಂದರೆ, ತಮ್ಮ ಮಗನಿಗೆ ನಮ್ಮ ಪಲ್ಲವಿನ ತಂದ್ಕೊಳ್ಳೋ ಮನಸ್ಸು ಮಾಡಿದ್ದಾರೆ ಅನ್ಸುತ್ತೆ, ಆ ಥರ ಮಾತಾಡಿದ್ರು. ಅವ್ರ ಮನೆಗೇನಾದರೂ ನಮ್ಮ ಪಲ್ಲವಿ ಸೊಸೆಯಾಗಿ ಹೋದರೆ, ಒಬ್ಬನೇ ಮಗ, ಇನ್ನೇನು ಒಬ್ಳು ನಾದ್ನಿ ಇರ್ತಾಳೆ, ಅವಳು ಇನ್ನೇನು ಸ್ವಲ್ಪ ಸಮಯದಲ್ಲಿ ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗ್ತಾಳೆ. ನಮ್ಮ ಮಗಳು ಆ ದೊಡ್ಡ ಮನೇಲಿ ರಾಣಿ ರಾಣಿ ಥರ ಇರ್ಬೋದು.
ಏನಪ್ಪ, ಆ ಮನೇಲಿ ನನ್ಗೊಬ್ಳು ನಾದ್ನಿ ಇರ್ತಾಳ? ಇಲ್ಲಪ್ಪ ಇಲ್ಲ, ನಾದ್ನಿ ಇರೋ ಮನೆಗೆ ನಾನು ಯಾವ ಕಾರಣಕ್ಕೂ ಮದ್ವೆ ಆಗಿ ಹೋಗಲ್ಲ. ನೀವೇನೋ ಹೇಳ್ತೀರಾ ಇರೋಳೊಬ್ಳು ನಾದ್ನಿ ಇನ್ನೇನ್ ಸ್ವಲ್ಪ ಸಮಯದಲ್ಲಿ ಮದ್ವೆ ಮಾಡ್ಕೊಂಡು ಹೋಗ್ತಾಳೆ ಅಂತ. ಮದ್ವೆ ಮಾಡ್ಕೊಂಡು ಹೋದ್ಮೇಲೆ ಏನವರು ತವ್ರ ಮನೆಗೆ ಬರ್ದೇ ಇರ್ತಾರ? ಅವಾಗ ಅವಾಗ ಬಂದು ಹೋಗಿ ಮಾಡ್ತಾನೆ ಇರ್ತಾರ ತಾನೆ. ಈ ಜಗತ್ತಲ್ಲಿ ಅಣ್ಣ ಅತ್ತಿಗೆ ಜೀವನದಲ್ಲಿ ಕಡ್ಡಿ ಅಲ್ಲಾಡಿಸದೇ ಇರೋ ನಾದ್ನೀರು ಇಲ್ವೇ ಇಲ್ಲ. ಎಲ್ಲರೂ ಕಿರಿಕಿರಿ ಮಾಡೋರೆ. ಅದಕ್ಕೆ ನಾನಂತೂ ನಿರ್ಧಾರ ಮಾಡ್ಬಿಟ್ಟಿದ್ದೀನಿ, ನಾನ್ ಮದ್ವೆ ಆಗೋ ಹುಡುಗನಿಗೆ ಅಕ್ಕ ತಂಗಿ ಯಾರು ಇರ್ಕೂಡ್ದು. ಪಲ್ಲವಿ ಒಬ್ಳು ಚೆನ್ನಾಗಿ ಓದ್ಕೊಂಡಿರೋ ಸುಂದರವಾಗಿರೋ ಹುಡುಗಿ. ಮದುವೆ ವಿಷಯದಲ್ಲಿ ಅವಳದು ಇದೊಂದು ಕಂಡೀಷನ್, ತಾನ್ ಮದುವೆ ಆಗೋ ಹುಡುಗನಿಗೆ ಅಕ್ಕ ತಂಗಿ ಅನ್ನೋರು ಯಾರು ಇರ್ಕೂಡ್ದು. ಇದೇ ಕಾರಣಕ್ಕೆ ಅವಳು ಇಲ್ಲಿವರೆಗೂ ಬಂದಿರೋ ಎಷ್ಟೋ ಸಂಬಂಧಗಳನ್ನ ರಿಜೆಕ್ಟ್ ಮಾಡ್ಬಿಟ್ಟಿರ್ತಾಳೆ.
ನೋಡು ನೋಡು, ಮತ್ತೆ ಶುರುವಾಯ್ತು ಇವಳದು ಮಾಮೂಲಿ ಡ್ರಾಮಾ. ಈ ಥರ ಕಂಡೀಷನ್ಸ್ ಎಲ್ಲ ಇಟ್ಕೊಂಡು ಕೂತ್ಕೊಂಡ್ರೆ ಅಂಥ ಹೆಣ್ಮಕ್ಳಿಗೆ ಗಂಡು ಸಿಗೋದೇ ಕಷ್ಟ. ನಾನಂತೂ ಇನ್ಮೇಲೆ ಇವಳಿಗೆ ಯಾವ ಸಂಬಂಧನೂ ಹುಡ್ಕೋಕ್ ಹೋಗಲ್ಲ. ಇವಳ್ದಿದ್ದು ಎಂಥ ಕಂಡೀಷನ್ ಅಂತಾನೆ ನನಗೆ ಅರ್ಥ ಆಗಲ್ಲ. ನಾದ್ನಿ ಇರಬಾರ್ದಂತೆ. ನಾದ್ನೀರಿದ್ರೇನು ತವ್ರ ಮನೇಲೆ ಗುಡ್ಡ ಬಡ್ಕೊಂಡು ಕೂತಿರ್ತಾರ? ಮದುವೆ ಮಾಡ್ಕೊಂಡು ಬೇರೆ ಮನೆಗೆ ಹೋಗ್ತಾರೆ. ಎಲ್ಲೋ ಅಪರೂಪಕ್ಕೆ ಒಂದೋ ಎರಡೋ ದಿನ ಬರ್ತಾರೆ ಅಷ್ಟೇ. ಈಗ ನೀನು ಏನು ಒಬ್ಳೆ ಮಗಳ? ನಿನಗೆ ಅಣ್ಣ ಇದ್ದಾನೆ ತಾನೆ? ನಿಮ್ಮಣ್ಣನಿಗೂ ನೋಡಕ್ ಬರೋ ಹುಡುಗಿರು ನಮಗೆ ನಾದ್ನಿ ಇರಬಾರ್ದು ಅಂತ ಕಂಡೀಷನ್ ಹಾಕಿದ್ರೆ ನಿಮ್ಮ ಅಣ್ಣನಿಗೆ ಮದುವೆ ಆಗುತ್ತಾ? ಇವಳಿಗೆ ಅದು ಹೇಗೆ ಹುಡುಗನ್ ಹುಡುಕ್ಬೇಕು ಅನ್ನೋದೇ ಅರ್ಥ ಆಗಲ್ಲ.
ನನಗದೆಲ್ಲ ಗೊತ್ತಿಲ್ಲ, ನೀವ್ ಯಾರು ಏನ್ ಹೇಳಿದ್ರು ನಾನು ಕೇಳಲ್ಲ. ನಾದ್ನಿ ಇರೋ ಮನೆಗೆ ಒಟ್ಟೆ ನಾನು ಮದುವೆ ಆಗಿ ಹೋಗಲ್ಲ ಅಷ್ಟೇ.
ಹೀಗೆ ಕೆಲವು ದಿನಗಳು ಕಳೆಯುತ್ತೆ. ಒಂದಿನ ಮಾಮೂಲಿ ತರ ಪಲ್ಲವಿ ಮನೆಗೆ ರಾಜು ಹಾಲು ಕೊಡಕ್ ಬರ್ತಾನೆ.
ಆಂಟಿ, ಪಲ್ಲವಿ ಅಕ್ಕನ ಮದ್ವೆ ಬಗ್ಗೆ ಏನಾದ್ರೂ ಯೋಚನೆ ಮಾಡಿದಿರೋ ಇಲ್ವೋ? ಇಷ್ಟು ದಿನ ಆದ್ರೂ ಏನು ಸುದ್ದಿನೇ ಇಲ್ಲಪ್ಪ. ಇಷ್ಟೊತ್ತಿಗೆ ಮದ್ವೆ ಆಗ್ಬಿಡ್ಬೇಕಿತ್ತು.
ನಾವೇನೋ ಇವಳಿಗೆ ಮದ್ವೆ ಮಾಡ್ಬೇಕು ಅಂತ ಸಂಬಂಧ ಹುಡುಕ್ತಾ ಇದೀವಿ ರಾಜು, ಸುಮ್ಮನೆ ಇಲ್ಲ. ಆದ್ರೆ ಸರಿಯಾಗಿ ಹೊಂದಿಕೆ ಆಗುವಂತ ಸಂಬಂಧ ಸಿಗ್ಬೇಕಲ್ಲ ಹೇಳು.
ಆಂಟಿ, ಒಂದು ಕುಟುಂಬ ಇದೆ, ಅವ್ರ ಮನೆಗೆ ನಾನು ದಿನಾ ಹಾಲು ಕೊಡಕ್ ಹೋಗ್ತೀನಿ. ಮನೇಲಿರೋದು ಮೂರೇ ಜನ, ವಯಸ್ಸಾಗಿರೋ ಅಪ್ಪ ಅಮ್ಮ, ಒಬ್ಬರೇ ಮಗ, ಮತ್ತಾರೂ ಇಲ್ಲ. ಹುಡ್ಗನ ಹೆಸರು ಅರವಿಂದ್ ಅಂತ. ಒಳ್ಳೆ ಕೆಲ್ಸದಲ್ಲಿದ್ದಾರೆ, ಮನೇಲೆಲ್ಲ ಅನುಕೂಲವಾಗಿದ್ದಾರೆ. ಅವನನ್ನ ಮದ್ವೆ ಮಾಡ್ಕೊಂಡ್ ಬರೋ ಹುಡ್ಗಿ ಮನೆಗೆ ಅವಳೆ ರಾಣಿ ತರ ಇರ್ತಾಳೆ ನೋಡಿ. ನಿಮಗ್ ಬೇಕಂದ್ರೆ ನಾನು ಅವ್ರ ಮಾಹಿತಿನೆಲ್ಲ ನಿಮಗ್ ಕೊಡ್ತೀನಿ, ನೀವು ಬೇಕಿದ್ರೆ ವಿಚಾರ ಮಾಡಬಹುದು.
ರಾಜು ಮಾತ್ ಕೇಳಿ ಅಮ್ಮ ಮಗಳಿಬ್ರಿಗೂ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ರಾಜು ಹೇಳಿರೋ ಸಂಬಂಧ ಪಲ್ಲವಿಗೆ ಯಾವ ರೀತಿ ಬೇಕೋ ಅದೇ ರೀತಿ ಇರುತ್ತೆ. ಆಯ್ತಪ್ಪ ರಾಜು, ನಾವು ಈ ಸಂಬಂಧನ ವಿಚಾರ ಮಾಡ್ತೀವಿ. ಇದಾದ್ಮೇಲೆ ಪಲ್ಲವಿ ಮನೆಯವರು ತಡನೇ ಮಾಡಲ್ಲ. ಹುಡುಗನ್ ಮನೆ ಬಗ್ಗೆ ಎಲ್ಲ ತಿಳ್ಕೊಂಡು ಆದಷ್ಟು ಬೇಗ ಹುಡುಗ ಹುಡುಗಿ ನೋಡೋ ಶಾಸ್ತ್ರನ ಮಾಡೇ ಬಿಡ್ತಾರೆ. ಎಲ್ಲರೂ ಒಪ್ಪಿ ಪಲ್ಲವಿ ಮತ್ತೆ ಅರವಿಂದ್ ಮದ್ವೆ ನಡೆಯುತ್ತೆ. ಮದುವೆ ಗದ್ದಲದಲ್ಲಿ ಸುಸ್ತಾದಂತ ಪಲ್ಲವಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ರೂಮಿಗೆ ಮಲ್ಕೊಳ್ಳೋಕೆ ಅಂತ ಹೋಗ್ತಾಳೆ.
ಅರೆ, ನೀನು ಇಲ್ಲಿಗೆ ಯಾಕೆ ಬರ್ತಾ ಇದೀಯಾ?
ಇದು ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಾ. ಇಲ್ಲಿಗೆ ಬರ್ದೆ ಇನ್ನೆಲ್ಲಿಗೆ ಹೋಗ್ಲಿ? ಇನ್ಮೇಲೆ ಇದೇ ತಾನೇ ನನ್ನ ರೂಮು. ಈ ಮದುವೆ ಗದ್ದಲದಲ್ಲಿ ನನಗೆ ತುಂಬಾ ಸುಸ್ತಾಗಿದೆ, ಮಲ್ಕೋಬೇಕು, ತುಂಬಾ ನಿದ್ದೆ ಬರ್ತಿದೆ, ಅದಕ್ಕೆ ಬಂದೆ.
<laughs> ನೀನು ಈ ರೂಮಲ್ಲಿ ಮಲ್ಕೋತೀಯ? ಸಾಧ್ಯನೇ ಇಲ್ಲ. ನಾನು ಇಲ್ಲಿವರೆಗೂ ನನ್ನ ರೂಮ್ನ ಯಾರ ಜೊತೆಗೂ ಶೇರ್ ಮಾಡ್ಕೊಂಡಿಲ್ಲ. I am so sorry Pallavi.
ಹೀಗೆ ಹೇಳಿ ಅರವಿಂದ್ ತಾನು ಒಬ್ನೇ ಇಡೀ ಬೆಡ್ ತುಂಬಾ ಕೈ ಕಾಲು ಚಾಚ್ಕೊಂಡು ಚೆನ್ನಾಗಿ ನಿದ್ದೆ ಹೊಡಿತಾನೆ. ಅಯ್ಯಯ್ಯಪ್ಪ, ಇದೇನಿದು? ಇದೆಂತ ಹುಡುಗ ಇವನು? ಹೀಗೂ ಇರ್ತಾರ? ನನ್ನನ್ನ ನೋಡಕ್ ಬಂದಾಗ ಭಾರಿ ಸಂಸ್ಕಾರ ಇರೋ ತರ ಕಾಣ್ತಿದ್ದ, ಇಲ್ಲಿ ನೋಡಿದ್ರೆ ಪಿಕ್ಚರೇ ಬೇರೆ ಇದೆ. ಸ್ವಲ್ಪನೂ ಮ್ಯಾನರ್ಸ್ ಅನ್ನೋದೇ ಇಲ್ವಲ್ಲ ಇವನಿಗೆ. ಅದ್ ಯಾವ ಗ್ರಹದಿಂದ ಹುಟ್ಟು ಬಂದಿದ್ದಾನೋ ಏನೋ ಗೊತ್ತಿಲ್ಲ. ಈಗಿನ್ನೇನ್ ತಾನೇ ಮಾಡೋದು? ನನಗೂ ಸಿಕ್ಕಾಪಟ್ಟೆ ಸುಸ್ತಾಗಿದೆ. ಇವನ್ ಜೊತೆ ಜಗಳ ವಾದ ಮಾಡ್ಕೊಂಡು ಕೂರೋ ಅಷ್ಟು ಎನರ್ಜಿ ಅಂತೂ ನನಗಿಲ್ಲ. ಇಲ್ಲೇ ಕೆಳಗಡೆನೆ ಹಾಸ್ಕೊಂಡು ಮಲ್ಕೋತೀನಿ. ಇದ್ರ ಬಗ್ಗೆ ನಾಳೆ ಮಾತಾಡಿದ್ರಾಯ್ತು. ಪಲ್ಲವಿ ಅಲ್ಲೇ ಕೆಳಗಡೆ ಹಾಸ್ಕೊಂಡು ಮಲ್ಕೋತಾಳೆ. ಮದುವೆಯಾಗಿ ಮೊದಲನೇ ದಿನನೇ ಅವಳ ಅನುಭವ ಈ ಥರ ಇರುತ್ತೆ. ಮಾರನೇ ದಿನ ಬೆಳಗ್ಗೆ ಪಲ್ಲವಿಗೆ ಸಿಕ್ಕಾಪಟ್ಟೆ ಸೊಂಟ ನೋವಿರುತ್ತೆ. ಆದ್ರೂ ಅವಳು ಬ್ಯಾಗ್ನ ಅನ್ಪ್ಯಾಕ್ ಮಾಡಲೇಬೇಕು ಅಂತ ಮಾಡೋಕ್ ಶುರು ಮಾಡ್ತಾಳೆ. ಸಿಕ್ಕಾಪಟ್ಟೆ ಸೊಂಟ ನೋವ್ತಿದೆ, ಆದ್ರೆ ಏನ್ ಮಾಡೋದು? ಈಗ ಈ ಬಟ್ಟೆನೆಲ್ಲ ಅನ್ಪ್ಯಾಕ್ ಮಾಡಲೇಬೇಕು, ಹಾಕೊಳ್ಳೋಕಾದ್ರೂ ಬಟ್ಟೆ ಬೇಕಲ್ಲ. ಇದೇನಿದು ಓಪನ್ ಮಾಡೋಕ್ಕೆ ಬರ್ತಿಲ್ವಲ್ಲ, ಇದಕ್ಕೆ ಏನಾಯ್ತಪ್ಪ?
ಈಗ ಏನ್ ಮಾಡೋದು? ಓ, ಇವರು ಇಲ್ಲೇ ಇದ್ದಾರಲ್ಲ, ಇವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಕ್ಕೆ ಹೇಳ್ತೀನಿ. ರೀ ರೀ, ಈ ಬ್ಯಾಗ್ ಯಾಕೋ ಓಪನ್ ಮಾಡೋಕ್ಕೆ ಬರ್ತಾ ಇಲ್ಲ, ಸ್ವಲ್ಪ ಹೆಲ್ಪ್ ಮಾಡ್ತೀರಾ? ಇದರಲ್ಲಿರೋ ಬಟ್ಟೆನೆಲ್ಲ ಕಬೋರ್ಡಲ್ಲಿ ಜೋಡಿಸ್ಬೇಕು, ಆಮೇಲೆ ನಾನು ಒಂದು ಸ್ವಲ್ಪ ಫ್ರೆಶ್ ಆಗಬೇಕು, ಹಾಗಾಗಿ ಪ್ಲೀಸ್ ಓಪನ್ ಮಾಡಿಕೊಡಿ. ಅರವಿಂದ್ ಪಲ್ಲವಿ ಬ್ಯಾಗ್ನ ಓಪನ್ ಮಾಡ್ಕೊಡ್ತಾನೆ. ಅದರಲ್ಲಿ ಮೇಲ್ಗಡೆನೆ ಪಲ್ಲವಿಯ ಇನ್ನರ್ ವೇರ್ಸ್ ಕೂಡ ಇರುತ್ತೆ. ಅದನ್ನ ನೋಡಿ ಅರವಿಂದ್ ಹೇಳ್ತಾನೆ,
ನಿನಗೆ ಸ್ವಲ್ಪನೂ ಬುದ್ಧಿ ಇಲ್ವಾ? ಏನು ಗೊತ್ತಾಗದೇ ಇಲ್ವಾ ನಿನಗೆ? ಅಲ್ಲ, ಈ ಬಟ್ಟೆಗಳನ್ನ ಈ ಥರ ಮೇಲ್ಗಡೆ ಕ್ಲೀನಾಗಿ ಕಾಣೋ ಥರ ಇಟ್ಟಿದ್ಯಲ್ಲ, ಅಡಿಗಡೆ ಇಡ್ಬೋದಾಗಿತ್ತು ತಾನೆ. ಏನ್ ಹೇಳ್ಬೇಕು ನಿನ್ಗೆ?
ಏನ್ರಿ ಏನ್ ಮಾತಾಡ್ತಾ ಇದ್ದೀರಾ ನೀವು? ಇದರಲ್ಲಿ ಅಂಥ ಮಹಾಪರಾಧ ಅನ್ನೋಂಥದ್ದು ಏನಿದೆ? ನೀವ್ ಯಾವ ಥರ ಇನ್ನರ್ ವೇರ್ಸ್ನ ಹಾಕೋತೀರೋ ಅದೇ ಥರ ಹೆಣ್ಮಕ್ಳು ಹಾಕೋತಾರೆ. ಅಷ್ಟಕ್ಕೂ ನಾನು ಈ ಬಟ್ಟೆಗಳನ್ನೆಲ್ಲ ತಗೊಂಡು ಹೋಗಿ ರೋಡಲ್ಲಿ ಪ್ರದರ್ಶನ ಮಾಡ್ತಾ ಇದ್ದೀನ? ಇಲ್ಲ ತಾನೆ? ಇಷ್ಟು ಚಿಕ್ಕ ವಿಷಯಕ್ಕೆ ನೀವ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ? ಕೋಪ ಮಾಡ್ಕೊಳ್ಳೋ ಅಂತ ತಪ್ಪು ಇದ್ರಲ್ಲಿ ಏನೂ ಇಲ್ಲ. ನಿಮ್ಗೆ ಒಬ್ಳು ತಂಗಿನೋ ಅಕ್ಕನೋ ಇದ್ದಿದೆ ಇದೆಲ್ಲ ಅರ್ಥ ಆಗ್ತಿತ್ತು.
ಇಲ್ವಲ್ಲ, ನನಗೆ ಯಾವ ಅಕ್ಕ ತಂಗಿನೂ ಇಲ್ಲ. ಚಿಕ್ಕನ್ನಿಂದನೂ ನಾನು ನನ್ನ ಇಷ್ಟದ ಪ್ರಕಾರನೇ ಬದುಕೊಂಡು ಬಂದವನು. ಈಗ ನೀನು ನನಗೆ ಇಲ್ಲದೆ ಇರೋದನ್ನೆಲ್ಲ ಹೇಳ್ಕೊಡಕ್ ಬರೋ ಅವಶ್ಯಕತೆ ಇಲ್ಲ. ನೋಡು, ಇನ್ಮೇಲೆ ಈ ಬಟ್ಟೆಗಳನ್ನೆಲ್ಲ ಎಲ್ಲಾದರೂ ಮುಚ್ಚಿಡ್ಕೊ. ನನ್ನ ಕಣ್ಣಿಗಂತೂ ಕಾಣ್ಲೇ ಕುಡ್ದು. ನನಗಿಂಥದ್ದೆಲ್ಲ ಇಷ್ಟ ಆಗಲ್ಲ, ಮತ್ತೆ ಹೇಳ್ತಾ ಇದ್ದೀನಿ ನೋಡು.
ಎಂಥ ಮನುಷ್ಯನಪ್ಪ ಇವನು! ಇಲ್ಲಿವರೆಗೂ ನಾನು ಈ ಥರ ನಡ್ಕೊಳ್ಳೋ ಅಂತ ಮನುಷ್ಯನ ನೋಡೇ ಇಲ್ಲ. ಇವನಿಗೆ ಹೇಗೆ ಇದನ್ನೆಲ್ಲ ಅರ್ಥ ಮಾಡಿಸ್ಬೇಕು ಅಂತಾನೆ ನನಗೆ ಅರ್ಥ ಆಗ್ತಾ ಇಲ್ಲ. ಎಲ್ಲ ಹೆಣ್ಮಕ್ಳ ಜೀವನದಲ್ಲಿ ನಾರ್ಮಲ್ ಆಗಿರೋ ಚಿಕ್ಕ ಪುಟ್ಟ ವಿಷಯ ಕೂಡ ಈ ಪುಣ್ಯಾತ್ಮನಿಗೆ ದೊಡ್ಡ ವಿಷಯ. ಅಯ್ಯೋ ದೇವ್ರೇ, ಏನಪ್ಪ ಇದು? ಈ ಸೊಂಟ ಬೇರೆ ಸಿಕ್ಕಾಪಟ್ಟೆ ನೋವ್ತಿದೆ. ಏನ್ ಮಾಡೋದು? ಬೇಗ ಬೇಗ ಈ ಬಟ್ಟೆಗಳನ್ನೆಲ್ಲ ಜೋಡಿಸಿ ಕಿಚನಿಗೆ ಹೋಗಿ ಏನಾದರೂ ಮಾಡಬೇಕು. ಅಯ್ಯೋ ದೇವ್ರೆ, ಈ ಸೊಂಟ ನೋವು ಜಾಸ್ತಿ ಆಗ್ತಾನೆ ಇದೆ ಹೊರತು ಕಡಿಮೆ ಆಗ್ತಿಲ್ವಲ್ಲ. ಓ, ನನ್ನ ಪೀರಿಯಡ್ಸ್ ಡೇಟ್ ಹತ್ರ ಬಂತು ಅಂತ ಅನ್ಸುತ್ತೆ, ಅದಕ್ಕೆ ಈ ಥರ ಪೇಯ್ನ್ ಆಗ್ತಿದೆ. ಛೇ, ಈ ಮದುವೆ ಈ ಜಂಜಾಟದಲ್ಲಿ ನನ್ನ ಪೀರಿಯಡ್ಸ್ ಡೇಟ್ನೇ ಮರ್ತ್ಬಿಟ್ಟಿದ್ದೀನಿ. ಅಯ್ಯಯ್ಯೋ, ಈಗ ನನ್ನ ಹತ್ರ ಸ್ಯಾನಿಟರಿ ಪ್ಯಾಡ್ ಬೇರೆ ಇಲ್ವಲ್ಲ, ಏನು ಮಾಡಲಿ ಇವಾಗ? ಹಾಂ, ಒಂದು ಕೆಲಸ ಮಾಡ್ತೀನಿ, ಅತ್ತೆ ಹತ್ರ ಹೋಗಿ ಕೇಳ್ತೀನಿ. ಅತ್ತೆ, ನನಗೆ ಪೀರಿಯಡ್ ಸ್ಟಾರ್ಟ್ ಆಗೋ ಹಾಗಿದೆ, ನನಗೆ ಸ್ಯಾನಿಟರಿ ಪ್ಯಾಡ್ ಬೇಕಿತ್ತು ಅತ್ತೆ, ನಿಮ್ಮ ಹತ್ರ ಇದ್ರೆ ಕೊಡ್ತೀರಾ? ಅಯ್ಯೋ ಹೌದೇ ನಮ್ಮ ಪಲ್ಲವಿ, ನನಗೆ ಪೀರಿಯಡ್ಸ್ ಎಲ್ಲ ನಿಂತೇ ಭಾಳ ವರ್ಷ ಆಗೋಗಿದೆ. ನನ್ನ ಹತ್ರ ಈ ಪ್ಯಾಡು ಇವೆಲ್ಲ ಎಲ್ಲಿಂದ ಬರ್ಬೇಕು ಹೇಳು? ಅಯ್ಯೋ ದೇವ್ರೆ, ಈಗ ನಾನು ಏನು ಮಾಡಲಿ? ಯಾಕಮ್ಮ ಅಷ್ಟೊಂದು ಯೋಚನೆ ಮಾಡ್ತೀಯಾ? ಇಂಥದ್ದನ್ನೆಲ್ಲ ಹೆಂಡತಿ ಆದವಳು ಗಂಡನ ಹತ್ರ ಅಲ್ಲದೆ ಇನ್ಯಾರ ಹತ್ರ ಹೇಳಕ್ ಸಾಧ್ಯ? ಹೋಗಿ ಅರವಿಂದನ ಹತ್ರ ಹೇಳು, ಅವ್ನು ನಿನಗೆ ತಂದು ಕೊಡ್ತಾನೆ. ಸರಿ ಅತ್ತೆ, ಹಾಗೆ ಮಾಡ್ತೀನಿ. ಪಲ್ಲವಿ ಸೀದಾ ಅರವಿಂದ್ ಹತ್ರ ಬಂದು ತನಗೆ ಸ್ಯಾನಿಟರಿ ಪ್ಯಾಡ್ ಬೇಕಾಗಿದೆ ಅಂತ ಹೇಳ್ತಾಳೆ.
ನಡಿ ನೀನು ಮೊದಲು ಈ ರೂಮಿಂದ ಆಚೆ ನಡಿ.
ಅಯ್ಯೋ ಅಯ್ಯೋ, ಏನ್ರಿ ಮಾಡ್ತಿದ್ದೀರಾ? ಯಾಕ್ರಿ ನನ್ನನ್ನು ದೂಡ್ತಾ ಇದ್ದೀರಾ?
ಮೊದಲು ರೂಮಿಂದ ಆಚೆ ನಡಿ.
ಅರವಿಂದ್ ಪಲ್ಲವಿನ ರೂಮಿಂದ ಆಚೆ ಹಾಕಿ ಬಾಗ್ಲ ಹಾಕ್ಬಿಡ್ತಾನೆ.
ಇವತ್ತು ಬೆಳಗ್ಗೆಯಿಂದ ನಿನಗದು ಏನಾಗಿದೆಯೋ ಗೊತ್ತಿಲ್ಲ. ಬೆಳಗ್ಗೆ ನೋಡಿದ್ರೆ ನಿಮ್ಮ ಒಳಗಡೆ ಹಾಕೋ ಬಟ್ಟೆನೆಲ್ಲ ನನಗೆ ಕಾಣೋ ಥರ ಇಟ್ಟಿದ್ದೆ. ಈಗ ನೋಡಿದ್ರೆ ಈ ಥರ ವಸ್ತುಗಳನ್ನೆಲ್ಲ ನನಗೆ ತಂದ್ಕೊಡು ಅಂತ ಕೇಳ್ತಾ ಇದೀಯಾ? ಇಂಥದನ್ನೆಲ್ಲ ಬಂದು ನನ್ನ ಹತ್ರ ಹೇಳ್ತಾ ಇದೆಯಲ್ಲ, ನಿನಗೆ ನಾಚಿಕೆ ಆಗಲ್ವಾ? ಅದು ಜೋರ್ ಜೋರಾಗಿ ಎಲ್ಲರಿಗೂ ಕೇಳೋ ಥರ ಹೇಳ್ತಾ ಇದ್ದಾಳೆ. ಅಂಥದನ್ನೆಲ್ಲ ನಿಧಾನ ಹೇಳಬೇಕು ಅಂತ ಗೊತ್ತಾಗಲ್ವಾ ನಿನಗೆ? ಯಾರಾದ್ರೂ ಕೇಳಿಸ್ಕೊಂಡ್ರೆ ಏನು ಅನ್ಕೊಳ್ಳಲ್ಲ.
ಯಾರಾದ್ರೂ ಕೇಳಿಸ್ಕೊಳ್ತಾರೆ ಅಂದ್ರೆ ಹೊರಗಡೆಯವ್ರು ಯಾರಿಗೆ ಕೇಳಿಸ್ಕೊತಾರೆ? ಕೇಳಿಸ್ಕೊಂಡ್ರೆ ಅತ್ತೆ ಕೇಳಿಸ್ಕೋಬೇಕು. ಅತ್ತೆ ಕೇಳಿಸ್ಕೊಂಡ್ರೆ ಏನಾಯ್ತು? ಅತ್ತೆ ಬಿಡಿ, ಬೇರೆ ಯಾರೋ ಕೇಳಿಸ್ಕೊಂಡ್ರು ಇದ್ರಲ್ಲಿ ಅಂಥ ದೊಡ್ಡ ವಿಷಯ ಏನಿದೆ? ಈಗಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೂ ಇದ್ರ ಬಗ್ಗೆ ಗೊತ್ತಿರತ್ತೆ. ಏನ್ ಮಾತಾಡ್ತೀರಿ ನೀವು? ಅದು ಯಾವ ಥರ ಯೋಚನೆ ಮಾಡ್ತಿರೋ ನನಗಂತೂ ಒಂದು ಅರ್ಥ ಆಗಲ್ಲ. ನೋಡಿ, ಬೇಗ ಹೋಗಿ ನನಗೆ ಸ್ಯಾನಿಟರಿ ಪ್ಯಾಡ್ ತಂದ್ಕೊಡಿ. ಅಯ್ಯೋ ದೇವ್ರೆ, ನನಗೆ ಹೊಟ್ಟೆ ನೋವು ತಡಿಯಕ್ಕಾಗ್ತಿಲ್ಲ, ಹೋಗಿ ಸ್ವಲ್ಪ ಹೊತ್ತು ಮಲ್ಕೋತೀನಿ. ಪಲ್ಲವಿ ಇಷ್ಟೊಂದು ಒದ್ದಾಡ್ತಾ ಇದ್ರು ಅರವಿಂದ್ ಮಾತ್ರ ಅವಳ ಹತ್ರಕ್ಕೂ ಬರೋದಿಲ್ಲ. ಪಲ್ಲವಿ, ಯಾಕಮ್ಮ ಬಹಳ ಸುಸ್ತಾಗ್ತಿದ್ಯಾ? ಹ್ಞೂ ಅತ್ತೆ. ಪಲ್ಲವಿ, ಒಂದೆರಡು ಮೂರು ದಿನ ನೀನೇನು ಕೆಲಸ ಮಾಡಬೇಡಮ್ಮ, ಎಲ್ಲ ನಾನು ನೋಡ್ಕೋತೀನಿ. ನೀನು ಸ್ವಲ್ಪ ರೆಸ್ಟ್ ಮಾಡು. ನೀನು ಇಲ್ಲೇ ಕೂತಿರು, ನಾನೊಂದು ಸ್ವಲ್ಪ ಬಿಸಿ ನೀರು ಕಾಯಿಸಿ ಅದಕ್ಕೆ ನಿಂಬೆಹಣ್ಣು ಹಿಂಡ್ಕೊಂಡು ತಂದ್ಕೊಡ್ತೀನಿ. ಅತ್ತೆ, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಅದೇನು ಹೇಳಮ್ಮ? ಅತ್ತೆ, ಇವರು ನನ್ನ ಜೊತೆ ಒಂಥರ ವಿಚಿತ್ರವಾಗಿ ನಡ್ಕೋತಾರೆ, ಒಂಥರ ವಿಚಿತ್ರವಾಗಿ ಆಡ್ತಾರೆ. ಅವರಿಗೆ ನನ್ನ ಭಾವನೆಗಳೇ ಅರ್ಥ ಆಗಲ್ಲ. ಹೆಣ್ಮಕ್ಳ ವಿಷಯದಲ್ಲಿ ಏನೇನು ನಡೆಯುತ್ತೆ, ಏನೇನು ಇರುತ್ತೆ, ಯಾವ ಸೂಕ್ಷ್ಮನೂ ಅವ್ರಿಗೆ ಗೊತ್ತೇ ಆಗ್ತಾ ಇಲ್ಲ. ಹೇಗ್ ತಾನೇ ಗೊತ್ತಾಗುತ್ತೆ ಹೇಳಮ್ಮ? ಒಂದು ಗಂಡು ಮಗು ಇನ್ನೊಂದು ಹೆಣ್ಮಗು ಜೊತೆ ಬೆಳೆದು ದೊಡ್ಡವರಾದಾಗ ಆ ಹೆಣ್ಮಕ್ಳ ಕಷ್ಟ, ಆ ಸೂಕ್ಷ್ಮತೆ ಎಲ್ಲದೂ ಅವರಿಗೆ ಅರ್ಥ ಆಗುತ್ತೆ. ಹಾಗಾಗಿ ಅರವಿಂದಂಗೂ ಒಬ್ಳು ತಂಗಿನೋ ಅಕ್ಕನೋ ಇದ್ದಿದ್ರೆ ಇದೆಲ್ಲ ಅವನಿಗೂ ಅರ್ಥ ಆಗ್ತಾ ಇತ್ತೇನೋ ಅನ್ಸುತ್ತೆ. ಆದ್ರೆ ಏನ್ ಮಾಡೋದಮ್ಮ, ಅವನಿಗೆ ತಂಗಿ ಅಕ್ಕ ಯಾರೂ ಇಲ್ಲ. ಅದರಲ್ಲೂ ಅವನು ಚಿಕ್ಕನಿಂದನೂ ಇಡೀ ಮನೆಗೆ ಅವನದೇ ಸಾಮ್ರಾಜ್ಯ ಅನ್ನೋ ಥರ ಬೆಳೆದ್ಬಿಟ್ಟ. ಅದಕ್ಕೆ ನೋಡಮ್ಮ ಅವನು ಈ ಥರ ಆಗಿರೋದು. ಆದ್ರೆ ನೀನೇನು ಯೋಚನೆ ಮಾಡಬೇಡಮ್ಮ ಪಲ್ಲವಿ, ನಿಧಾನವಾಗಿ ನೀನು ಅವನಿಗೆಲ್ಲ ಅರ್ಥ ಮಾಡಿಸೋ ಪ್ರಯತ್ನ ಮಾಡು, ಅವನು ಅರ್ಥ ಮಾಡ್ಕೋತಾನೆ. ಆದ್ರೆ ಅದಕ್ಕೆಲ್ಲ ಸ್ವಲ್ಪ ಸಮಯ ಬೇಕೇ ಬೇಕು. ನೀನು ಅಲ್ಲಿವರೆಗೂ ಸ್ವಲ್ಪ ಸಮಾಧಾನವಾಗಿರ್ಬೇಕು. ಅಯ್ಯೋ ದೇವ್ರೆ, ಇದೇನಿದು ಹೀಗಾಗ್ಬಿಡ್ತು? ನಾದ್ನಿ ಇರಬಾರ್ದು, ನಾದ್ನಿ ಇಲ್ದೇ ಇರೋ ಮನೆಗೆ ನಾನು ಮದುವೆ ಆಗೋದು ಅಂತ ಹೇಳಿ ಬೈಸಿ ಬೈಸಿ ನಾದ್ನಿ ಇಲ್ದೇ ಇರೋ ಮನೆಗೆ ಸೊಸೆಯಾಗಿ ಬಂದೆ. ಇಲ್ಲಿ ಬಂದ್ಮೇಲೆ ನಾದ್ನಿ ಇರಬಾರ್ದು ಇರಬಾರ್ದು ಅಂದೋಳೀಗ ಇರ್ಬೇಕಿತ್ತು ಇರ್ಬೇಕಿತ್ತು ಅನ್ನೋ ಥರ ಆಗೋಯ್ತು. ಇದಾದ್ಮೇಲೆ ಪಲ್ಲವಿ ಬೇಸರದಿಂದ ತನ್ನ ತಾಯಿಗೆ ಫೋನ್ ಮಾಡ್ತಾಳೆ. ಅಮ್ಮ, ನನ್ನ ತಲೆಲಿ ನಾದ್ನಿ ಅಂದ್ರೇನೆ ಅತ್ತಿಗೆ ಆಗಿ ಬಂದವಳಿಗೆ ತುಂಬಾ ಕಾಟ ಕೊಡೋರು ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅದಕ್ಕೆ ನಾನು ಮದ್ವೆ ಆಗಿ ಹೋದ್ರೆ ನಾದ್ನಿ ಇಲ್ದೇ ಇರೋ ಮನೆಗೆ ನಾನು ಮದ್ವೆ ಆಗಿ ಹೋಗೋದು ಅಂತ ಹಠ ಮಾಡಿದೆ.
ಆದ್ರೆ ಅದೇನೋ ಅಂತಾರಲ್ಲಮ್ಮ, ಮನುಷ್ಯ ಒಂದ್ ಸಮಸ್ಯೆಯಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ದೂರ ಓಡಿದ್ರೆ ಇನ್ನೊಂದು ಅದ್ರಾಗಿನ್ನ ದೊಡ್ಡ ಸಮಸ್ಯೆ ಕಾಯ್ತಾ ಕೂತಿರುತ್ತೆ ಅಂತ. ಅದೇ ಥರ ನನ್ನ ವಿಷಯದಲ್ಲೂ ಆಗಿದೆ ಅಮ್ಮ. ಅಕ್ಕ ತಂಗಿರ್ ಜೊತೆ ಬೆಳೆದೇ ಇರೋ ಒಬ್ಬ ಹುಡುಗ ಈ ಥರನೂ ಇರಬಹುದು ಅಂತ ನನಗೆ ಅಂದಾಜು ಇರಲಿಲ್ಲ. ನಾನು ತಪ್ಪು ಮಾಡ್ಬಿಟ್ನಮ್ಮ, ತಪ್ಪಾಗಿ ಯೋಚನೆ ಮಾಡ್ಬಿಟ್ಟೆ. ನನ್ನ ಗಂಡಂಗೆ ಹೆಣ್ಮಕ್ಳ ಸೂಕ್ಷ್ಮತೆಗಳ ಬಗ್ಗೆ ಏನೂ ಗೊತ್ತಿಲ್ಲ. ಅವುಗಳ ಬಗ್ಗೆ ಎಲ್ಲ ಮಾತಾಡೋದೇ ದೊಡ್ಡ ಮಹಾಪರಾಧ ಏನೋ ಅನ್ನೋ ಥರ ಆಡ್ತಾರೆ. ಅಕ್ಕ ತಂಗಿ ಜೊತೆ ಬೆಳೆದೇ ಇರೋ ಎಲ್ಲ ಗಂಡ್ಮಕ್ಳು ಹೀಗೆ ಇರ್ತಾರೆ ಅಂತಲ್ಲ, ಆದ್ರೆ ನನ್ ಗಂಡ ಮಾತ್ರ ಬಹಳ ವಿಚಿತ್ರವಾಗಿ ಆಡ್ತಾರೆ. ನನ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲಮ್ಮ. ಹೋಗ್ಲಿ ಬಿಡಮ್ಮ ಪಲ್ಲವಿ, ಅತಿಯಾಗಿ ಮನ್ಸಿಗೆ ಹಚ್ಕೋಬೇಡ. ನೀನು ಜನರ ಬಾಯಲ್ಲಿ ನಾದ್ನೀರು ಅಂದ್ರೆ ಕೆಟ್ಟವರೇ ಆಗಿರ್ತಾರೆ ಅನ್ನೋದನ್ನ ಕೇಳಿ ಕೇಳಿ ನಿನ್ ಮನ್ಸಲ್ಲಿ ನಾದ್ನೀರು ಅಂದ್ರೆ ಕೆಟ್ಟವರು, ನಾದ್ನೀರೋ ಮನೆಗೆ ನಾನು ಮದ್ವೆ ಆಗಿ ಹೋಗ್ಬಾರ್ದು ಅನ್ನೋದನ್ನ ತುಂಬ್ಕೊಂಡ್ಬಿಟ್ಟೆ. ಆದ್ರೆ ಎಲ್ಲ ನಾದ್ನೀರು ಕೆಟ್ಟವ್ರು ಆಗಿರಲ್ಲಮ್ಮ. ಇದು ನಮ್ಮ ಮದ್ವೆಗೂ ಮೊದಲು ನಿನಗೆ ಎಷ್ಟೇ ತಿಳಿಸಿ ಹೇಳಕ್ ಪ್ರಯತ್ನ ಮಾಡಿದ್ರು ನೀನು ಅರ್ಥನೇ ಮಾಡ್ಕೊಳ್ಳಿಲ್ಲ. ಹೋಗ್ಲಿ ಬಿಡು, ಈಗ ಆಗಿದ್ದೇನೋ ಆಗೋಯ್ತು. ಇನ್ಮೇಲೆ ನಿಧಾನವಾಗಿ ನೀನೇ ನಿನ್ ಗಂಡನ ಬದಲಾಯಿಸ್ಬೇಕು, ಅವ್ರಿಗೆ ತಿಳಿ ಹೇಳ್ಬೇಕು. ಅರ್ಥ ಆಯ್ತಾ? ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ, ನೀನು ಅತೀ ತಲೆ ಕೆಡ್ಸ್ಕೋಬೇಡ. ಸರಿ ಆಯ್ತಮ್ಮ. ಈಗ ಪಲ್ಲವಿಗೆ ಇದನ್ನೆಲ್ಲ ಸಹಿಸ್ಕೊಂಡು ಮುಂದೆ ಹೋಗೋದ್ ಬಿಟ್ರೆ ಬೇರೆ ಆಪ್ಷನ್ ಇರಲ್ಲ. ಪಲ್ಲವಿ ನಿಧಾನವಾಗಿ ಗಂಡನ ಬದಲಾಯಿಸೋ ಪ್ರಯತ್ನ ಮಾಡ್ತಾ ಹೋಗ್ತಾಳೆ. ಹೀಗೆ ಸಮಯ ಕಳೀತಾ ಕಳೀತಾ ಹತ್ತತ್ರ 1-1.5 ವರ್ಷ ಆಗುತ್ತೆ. ಒಂದು ದಿನ ಪಲ್ಲವಿಗೆ ತಾನು ತಾಯಿ ಆಗ್ತಾ ಇದ್ದೀನಿ ಅನ್ನೋ ವಿಷಯ ಗೊತ್ತಾಗುತ್ತೆ. ಪಲ್ಲವಿ ಪ್ರೆಗ್ನೆಂಟ್ ಅಂತ ಗೊತ್ತಾಗ್ತಿದ್ದ ಹಾಗೆ ನಿಧಾನವಾಗಿ ಅರವಿಂದನಲ್ಲಿ ಬದಲಾವಣೆ ಆಗೋಕ್ ಶುರು ಆಗುತ್ತೆ. ಅವನೀಗ ಪಲ್ಲವಿನ ತುಂಬಾನೇ ಕೇರ್ ಮಾಡ್ತಾ ಇರ್ತಾನೆ.
ಪಲ್ಲವಿ, ಒಂದು ಮಗುಗೆ ಜನ್ಮ ಕೊಡಬೇಕು ಅಂದರೆ ಹೆಣ್ಮಕ್ಳು ಅದೆಷ್ಟು ಕಷ್ಟ ಸಹಿಸ್ಕೋಬೇಕಲ್ವಾ? ನಿಜವಾಗ್ಲು ಹೆಣ್ಮಕ್ಳು ಗ್ರೇಟ್.
9 ತಿಂಗಳ ನಂತರ ಪಲ್ಲವಿ ಒಂದು ಮುದ್ದಾದ ಹೆಣ್ಣು ಮಗುಗೆ ಜನ್ಮ ಕೊಡ್ತಾಳೆ. ಆ ಮಗುನ ಕೈಯಲ್ಲಿ ಎತ್ಕೋತಾ ಇದ್ದ ಹಾಗೆ ಸಂತೋಷದಿಂದ ಅರವಿಂದ್ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ.
ಇವಳು ನನ್ನ ಮಗಳು ಪಲ್ಲವಿ, ಇವಳು ನಮ್ಮ ಮಗಳು. ಎಷ್ಟು ಮುದ್ದಾಗ್ತಾಳೆ, ಎಷ್ಟು ಮೃದುವಾಗಿದ್ದಾಳೆ. ಹೆಣ್ಮಕ್ಳು ಎಷ್ಟು ನಾಜೂಕಾಗಿರ್ತಾರೆ. ಪಲ್ಲವಿ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು. ಮದುವೆಯಾಗಿ ಹೊಸದ್ರಲ್ಲಿ ನಾನು ನಿನ್ನನ್ನು ಗೌರವದಿಂದ ನಡೆಸ್ಕೊಳ್ಳೇ ಇಲ್ಲ. ಹೆಣ್ಮಕ್ಳು ಕಷ್ಟ ಸುಖ ಅವ್ರ ಜೊತೆ ಹೇಗೆ ನಡ್ಕೋಬೇಕು ಅನ್ನೋದನ್ನೇ ನಾನು ತಿಳ್ಕೊಳ್ಳಿಲ್ಲ. ಆದರೆ ನನ್ನ ಮಗಳನ್ನ ಬೆಳೆಸ್ತಾ ಬೆಳೆಸ್ತಾ ನಾನು ಅದೆಲ್ಲದನ್ನು ಕಲಿತೀನಿ.
ಇದಾದ್ಮೇಲಿಂದ ಪಲ್ಲವಿ ಜೀವನದಲ್ಲಿ ಎಲ್ಲದೂ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.